ಧಾರವಾಡ ಲೋಕಸಭಾ ಕ್ಷೇತ್ರದ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳಾದಂತಹ ಪ್ರಹ್ಲಾದ್ ಜೋಶಿ ಅವರ ಚುನಾವಣೆಯ ಪ್ರಚಾರದ ಹಿಂದಿನ ಸಭೆಯಲ್ಲಿ ಭಾಗವಹಿಸಿದಂತ ಎಲ್ಲ ಧಾರವಾಡ ಲೋಕಸಭಾ ಕ್ಷೇತ್ರದ ತಂದೆ ತಾಯಂದಿರೇ, ಹಿರಿಯರೇ, ಅಣ್ಣ ತಮ್ಮಂದಿರೇ, ವೇದಿಕೆ ಮೇಲೆ ಉಪಸ್ಥಿತರುವ ಎಲ್ಲ ಪಕ್ಷದ ಮುಖಂಡರೇ, ಈಗಾಗಲೇ ನಮ್ಮ ದೇಶದ ಗೃಹ ಮಂತ್ರಿಗಳು ತಮ್ಮ ವಿಚಾರಗಳನ್ನ ವ್ಯಕ್ತಪಡಿಸಿ ಇವತ್ತು ಹೋಗಿದ್ದಾರೆ. ನಾ ಏನು ಹೆಚ್ಚಿಗೆ ಹೇಳುವಂತದಿಲ್ಲ. ಕರ್ನಾಟಕದಲ್ಲಿ ಸಾಬರ ಸರ್ಕಾರ ಇದೆ. ಈ ಸಾಬರ ಸರ್ಕಾರ ಹೋಗ್ಬೇಕು. ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಡೋರು, ಹಿಂದೂಗಳ ವಿರುದ್ಧ ಹಲ್ಲೆ ಮಾಡೋರಿಗೆ ಒಂದೇ ಒಂದು ಮಾರ್ಗ, ಎನ್ಕೌಂಟರು, ಜೆಸಿಬಿ. ಇವೆರಡು ಇವೆರಡು ಬರಬೇಕಾದ್ರೆ ಇಡೀ ಹದಿನಾಲ್ಕು ಉತ್ತರ ಕರ್ನಾಟಕದ ಎಲ್ಲ ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆಲ್ಬೇಕು. ಈ ಲೋಕಸಭೆ ಆದ ನಂತರ ಈ ಸರ್ಕಾರ ಉಳಿದಿಲ್ಲ. Siddaramaiah ಅವರು ಇಳಿಸ್ಬೇಕಂತೇಳಿ ಈಗಾಗಲೇ Congress ನಲ್ಲಿ D K Shivakumar and company ಈಗಾಗಲೇ ಎಲ್ಲ ಸಂಚು ನಡೆಸ್ಯಾರ. ಈ ಸರ್ಕಾರ ಬೀಳ್ತದ, ಮತ್ತೊಮ್ಮೆ ರಾಜ್ಯದಲ್ಲಿ ಚುನಾವಣೆ ಆಗ್ತದ. ನಿಮ್ಮೆಲ್ಲರ ಆಶೀರ್ವಾದ ಇದ್ರ ಜೆ ಸಿ ಬಿ ಮುಖ್ಯಮಂತ್ರಿ ಒಬ್ರು ಆಗ್ತಾರ ಅಂತ ಮಾತು ಹೇಳಿ, ನಾವೆಲ್ಲ ಈ ಸಲ ಮತ್ತೆ ಉತ್ತರ ಕರ್ನಾಟಕದವರೇ ಮುಖ್ಯಮಂತ್ರಿ ಆಗೋರು. ಯಾರು ಏನ್ ನಗ ಹೊಡೆದ್ರೆ ಏನಾಗೋದಿಲ್ಲ, ನಾವೇ ಆಗೋರು. ನಿಮ್ಗೆಲ್ಲ ಒಪ್ಪಿಗೆ ಐತಾ? ಪಾಕಿಸ್ತಾನ ಪರ ಘೋಷಣೆ ಕೊಡೋರಿಗೆ ಎನ್ಕೌಂಟರ್ ಮಾಡೋದಕ್ಕೆ ಒಪ್ಪಿಗೆ ಐತಾ? ದೇಶದ ವಿರುದ್ಧ ಕೆಲಸ ಮಾಡೋರು ಮನಿ ಖಲಾಸ್ ಮಾಡೋದಕ್ಕೆ ಒಪ್ಪಿಗೆ ಐತಾ? ಹಂಗಾದ್ರೆ ನಾಳೆ ಏಳನೇ ತಾರೀಕಿಗೆ ಮುಂಜಾನೆ ಆರೂವರೆಗೆ ಹೋಗಿ ಎಲ್ಲಾರು ಓಟ್ ಹಾಕ್ರಿ. ಬಿಸಿಲಾಗೈತೆ ಅಂತೇಳಿ ಮನ್ಯಾಗ ಕುಂಡ್ರಬ್ಯಾಡ್ರಿ. ಆರೂವರೆಗೆ ಪೋಲಿಂಗ್ ಬೂತ್ ಮುಂದೆ ಇರಬೇಕು. ಸಾಬ್ರ ಹೆಂಗ ಆರಕ್ಕೆ ಹೋಗಿ ನಿಂತಿರ್ತಾರಲ್ಲ, ನೀವು ಹಣಿಗೆ ತಿಲಕ ಕೇಸರಿ ತಿಲಕ ಹಚ್ಕೊಂಡು ಪೋಲಿಂಗ್ ಬೂತಿಗೆ ಹೋಗಿ ಅದೇನು ಒಳಗ ಕಮಲು ಹೋದಲ್ಲ, ಅಲ್ಲಿ ಜೈ ಶ್ರೀರಾಮ ಅಂತ ಹೇಳಿ ಬಟನ್ ಒತ್ತುವ ಮೂಲಕ ಮತ್ತೊಮ್ಮೆ ನಮ್ಮ ದೇಶದ ಪ್ರಧಾನಮಂತ್ರಿ Narendra Modi ಅವರು ಮಾಡೋದ್ರ ಜೊತೆಗೆ ಈಗಾಗಲೇ ಪ್ರಧಾನಮಂತ್ರಿಗಳು ಅಮಿತ್ ಶಾ ಹೇಳ್ಯಾರ, ಮುಸ್ಲಿಮರ ಮೀಸಲಾತಿಯನ್ನು ತೆಗಿತೀವಿ ಅಂತ ಹೇಳ್ಯಾರ. ಅದನ್ನ ನಮ್ಮ ಎಸ್ ಸಿ ಎಸ್ ಟಿ ಹಿಂದುಳಿದವರು ಲಿಂಗಾಯತರಿಗೆ ಅದನ್ನ ಹಂಚಿಕೊಡ್ತೀರ ಅಂತ ಮಾತು ಹೇಳ್ಯಾರ.
ನಾವೆಲ್ಲ ಒಂದಾಗಿ, ಜಾತಿ ಮತ ಇಲ್ಲ. ಇದು ಗ್ರಾಮ ಪಂಚಾಯತಿ ಜಡ್ಪಿ ಚುನಾವಣೆ ಎಲ್ಲ ಬಂಧುಗಳೇ. ಕೆಲವೊಂದು ಹೇಳ್ತಾರ ನಮ್ಮ ಪ್ರಹ್ಲಾದ್ ಜೋಶಿ ಲಿಂಗಾಯತ್ ವಿರೋಧ ಅಂತೇಳಿ. ಈ ಯಾರು ಲಿಂಗಾಯತ್ ವಿರೋಧ ಅಂತ ಜಿಗಿದಾಡಕತ್ತಿದ್ರು ಧಾರವಾಡದಾಗ, ಒಬ್ಬೊಬ್ರು ತಕ್ಕೊಂಡು ಹೋದ, ಇನ್ನೊಬ್ಬ ಬರ್ರಿ ಪ್ರಹ್ಲಾದ್ ಜೋಶಿನ ಆಶೀರ್ವಾದ ಮಾಡ್ತೀನಿ ಬರ್ರಿ ಬರ್ರಿ ಅಂತ ಫೋನ್ ಮಾಡ್ಲಕತ್ತಾನ. ಅದಕ್ಕ ಅವ್ರಿಗೆ ಗೊತ್ತಾಗ್ಬಿಟ್ಟದ BJP ನೇ ಬರುದು, ನಾವೇನ್ ಜಿಗಿದಾಡಿ ಆಶೀರ್ವಾದ ಮಾಡಿದ್ರೆ Congress ಬರುದಿಲ್ಲ. ಅದಕ್ಕ ಈಗ ಅವ್ರವರೇ ಫೋನ್ ಹಚ್ಚಲಕತ್ತಾರ ಇವ್ರಿಗೆ, ಬಂದು ನಮ್ಮ ಆಶೀರ್ವಾದ ತಗೊಂಡು ಹೋಗ್ರಿ. ಎಷ್ಟು ದಿವಸ ಜಗಿತಿದ್ರು Congress ಮಾಡ್ತೀವಿ, ಪಂಚಮಸಾಲ ಟಿಕೆಟ್ ಕೊಟ್ಟಿಲ್ಲ ಅಂತ ಗಂಡಗಬ್ರುಗಳು. ನಮ್ಮ ಪಂಚಮಸಾಲ ಎಂ ಪಿ ಟಿಕೆಟ್ ಬೇಕಾಗಿಲ್ಲ, ನಮ್ಗೆ ದೇಶ ಬೇಕಾಗ್ಯದ, ಭಾರತ ಹಿಂದೂ ರಾಷ್ಟ್ರ ಆಗ್ಬೇಕಾಗ್ಯದ. ನಮ್ಮ ಲಿಂಗಾಯತರು ಯಾವಾಗಲೂ BJP ಜೊತೆಗೇನೆ ಇದೀವಿ, ಎಲ್ಲಾ ಸಮಾಜಗಳು BJP ಜೊತೆಗೆ. ನಮಗ್ ಬೇಕಾಗಿದ್ದು ಹಿಂದೂ ರಾಷ್ಟ್ರ. ಸಾಬರನ್ನ ಕಿತ್ತೊಗಿದವ ನಮ್ಮ ರಾಷ್ಟ್ರದಲ್ಲಿ ಪ್ರಧಾನಮಂತ್ರಿ Narendra Modi ಆಗ್ಬೇಕು. ಕರ್ನಾಟಕದಲ್ಲಿ ಬುಲ್ಡೋಜರ್ ಬಾಬಾ ತರ್ತೀವಿ, ಅದಕ್ಕೆ ನಮ್ಮ ಆಶೀರ್ವಾದ ಇಲ್ಲ ಅಂತ ಕೇಳ್ಕೊಂಡು ನನ್ನ ಮಾತು ಮುಗಿಸ್ತಾ ಇದ್ದೀನಿ.